ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಸುಮಾರು ದಿನ ತಾವಳಿ ನಿಂಗಳ ಕಾಣದ್ದೆ ಹಾಗೆ ಆವುತಪ್ಪ ಒಂದೊಂದರಿ ಹೇಳಿದರೆ ಎಂಗಳ ಊರಲ್ಲಿ ಭಾರೀ ಮಳೆ. ಮಳೆ ಹೇಳಿದರೆ ಮಳೆ ಹೇಳಿದ್ರೆ ಘಟ್ಟದ ಮೇಲೆ ಹತ್ಲ ಎತ್ತಲ ಎಲ್ಲ ಇರ ಇದು. ಅಂಬಗ ಈ ಮಳೆಕಾಲಲ್ಲಿ ತೋಟದ ಕೆಲಸ ಎಲ್ಲ ರಜೆ ಕಷ್ಟವೇ. ತೋಟಲ್ಲೆಲ್ಲ ನೀರೆರ್ಕಿ ಗುಡ್ಡೆಯ ಬುಡಲ್ಲೆಲ್ಲ ಒಸರು ಬಂದು ಗಂಡಿ ಜರಿ ಎಲ್ಲ ಹಳ್ಳ ಕೊಳ್ಳ ಹೊಳೆ ಪೂರಾ ತುಂಬಿ ಹರಿತ್ತು. ಒಂದರಿ ನೋಡಿ ಒಪ್ಪಣಿ ಅದರೆಲ್ಲ ಮತ್ತೆ ಸಾವಕಾಶವಾಗಿ ಮಾತಾಡುವ ಆಗದು. ಒಂದು ಹತ್ತು ಹದಿನೈದು ಬುಡ ಇದ್ದು ಕಾನರಟೆ ಬಳ್ಳಿಯಲ್ಲಿ ನೆಟ್ಟದು, ಬೇಲಿಗೆ ಸುತ್ತ ನೆಟ್ಟಿದೆ, ಕೆಲವು ಬದುಕಿದ್ದು. ಈ ವರ್ಷ ಮಳೆ ಜಾಸ್ತಿ, ಸಿಕ್ಕಾಬಟ್ಟೆ ನೀರು ತೋಟದ ಒಳಗೆ ಪುನಃ ನೀರು. ಇದು ಪಳ್ಳತಡಕ ಹೊಳೆ ಎಂಗಳ ಎಂತ ಸ್ಪೀಡ್ ಹೋಗ್ತು. ಇಲ್ಲಿ ರಜಾ ಇಳಿಜಾರಿದ್ದು, ಕೆಳ ಇನ್ನೂ ಚೂರು ಇಳಿಜಾರಿದ್ದು. ಒಂದು ಫೀಟ್ ಈಗ ರಜಾ ನೀರು ಕಡಿಮೆ ಇತ್ತು, ಆಗ ಇಲ್ಲಿವರೆಗೆ ನೀರಿಟ್ಟಿದ್ದು. ಆಚೆ ಹೊಳೆಯಲ್ಲಿ ಒಂದು ಚೂರು ಮಾಡ್ತಿದ್ದು, ಇಲ್ಲಿ ಚೂರು ಎತ್ತರದ ಜಾಗ, ಕೆಲ ಮಗಚ್ಚೋ ಜಾಗ ಹೋಪಾತ ನೋಡಿಲ್ಲ. ಯಬ್ಬ ಎಂತ ಸೆಳೆತ ಇದ್ದು ನೀರಿಂಗೆ. ಇದು ಮಳೆಕಾಲದಲ್ಲಿ ಮಾತ್ರ ನೋಡ್ಲಿಕ್ಕೂ ಆಗ್ತದೆ.
ಇಲ್ಲಿ ರಜಾ ಕೊಟ್ಟೆ ಪಾರೆ ದೊಡ್ಡ ದೊಡ್ಡ ಕಲ್ಲಿದ್ದದ ಹಾಗದ ನೀರು ಹಿಂಗಿಂಗಪ್ಪದು ಒಳ್ಳೆ ಸ್ಪೀಡ್ ಇದ್ದಿಲ್ಲ ನೋಡಿ, ಕೆರೆ ಬತ್ತಂಗಪ್ಪದು ಕಟ್ಟದಿಂದಲೇ ತಲೆ ತಿರುಗುತ್ತಪ್ಪ. ಆ ಹೊಡೆ ತೋಟಕ್ಕೆ ಲೆವೆಲ ಇದು ನೀರು, ಈ ಹೊಡೆಲಿ ರಜಾ ಎತ್ತರ ಇದ್ದಿಲ್ಲ. ಇಲ್ಲ ನೀರು ಕಡಪೆ.
ಆ.
ಹೇಳಿದ್ರೆ ಮಳೆಕಾಲಲ್ಲಿ ಹಳ್ಳಿ ಪ್ರದೇಶದಲ್ಲೆಲ್ಲ ರಜೆ ಕಷ್ಟವೇ. ಕರೆಂಟ್ ಇರ್ತಿಲ್ಲ, ನೆಟ್ ಕೇಬಲ್ ಕಟ್ಟಪ್ಪದು, ಮತ್ತೆ ತೋಟದ ಕೆಲಸ ಮದ್ದು ಬಿಡುದು, ಬರಕೆರೆ ಜರಿಯೋದು, ಮಾರ್ಗ ಬ್ಲಾಕ್ ಅಪ್ಪದು, ಹೀಗೆಲ್ಲಪ್ಪಗೆ ಎಲ್ಲ ಗ್ರೇಸಿದಾಗೆ ಕೆಲಸ ಕೆಲಸ ಸಾಗುತ್ತಿಲ್ಲ. ನಾಲ್ಕು ಹಟ್ಟಿಲಿ ದನಗಳು ಇದ್ದರೆ ಮತ್ತೆ ಕೇಳಡ ಹೇಳ್ತಿದ್ದೆ ನಮ್ಮ ಭಾಷೆಯಲ್ಲಿ, ಕುಂಡೆ ತೋರ್ಸಲೆ ಪುರುಸೊತ್ತಿಲ್ಲ ಹೇಳಿ. ಹಾಗಿದ್ದ ಅವಸ್ಥೆ ಇಲ್ಲ. ಮಾಡಿದ್ದೆ ಅಂತಾರ ಎಂತದೂ ಇಲ್ಲ. ಕಾಮಲ ಕೆಲಸ ಎಂತದ್ದು ಮಾಡಿದ ಕೆಲಸ ಎಂತ ಕಾಮಲಿಲ್ಲ. ಹಳ್ಳಿ ಜೀವನ ಹೇಳಿದರೆ ಹಾಗೆ ಒಂದು ಗಮ್ಮತ್ತಪ್ಪ. ಇನ್ನಿದೆ ರಜಾ ತೋಟ ಕೃಷಿ ಮದ್ದು ಬಿಡೋದಲ್ಲ ನೋಡುವ ಆಗದು. ಹಿಂದೆ ಅದೆಲ್ಲ ಹೇಳಿದ್ರೆ ತುಂಬಾ ದೀರ್ಘ ಆಗಿ ಹೋಗ್ಕು. ಕಾಮ ಹರೇ ರಾಮ.